ನಮ್ಮ ಬನಶಂಕರಿ ತಾಯಿಯ ಭಕ್ತರು ವಿಶೇಷವಾಗಿ ನಾನು ಈ ಒಂದು ಇಪ್ಪತ್ತೈದು ವರ್ಷಕ್ಕೆ ಕಾಲಿಡ್ಬೇಕಾದ್ರೆ ಈ ಒಂದು ಮುಖಂಡರು ಒಂದು ಹೆಜ್ಜೆ ಅಂತ ಅಂತ ನಾನು ಭಾವಿಸಿದ್ದೀನಿ. ಕಂತಂಥ ಕಷ್ಟ ಕಾಲದಲ್ಲರೂ ಈ ವೇದಿಕೆ ಹಿಂದೆ ನಿಂತಿದ್ದಾರೆ, ಮದುವೆ ಕಾರ್ಯದಲ್ಲಿ ನಿಸ್- ತೊಡಗಿಸ್ಕೊಂಡಿದ್ದಾರೆ. ಮಳೆ ಬಂದಂಥ ಸಂದರ್ಭದಲ್ಲಿ ಅವತ್ತಿನ ದೃಶ್ಯ ನೋಡಿದ್ರೆ ಇವತ್ತು ಕಣ್ ಕಣ್ಣಲ್ಲಿ ನಾನು ಕಟ್ಟಿದೆ. ಸೌದೆ ಹೊತ್ತೋಡ ಹೊತ್ತಿದ್ದಾರೆ, ಪಾತ್ರೆ ತೆಗೆದು ಹೊತ್ಕೊಂಡು ಹೋಗಿದ್ದಾರೆ, ತರಕಾರಿ ಹೊತ್ಕೊಂಡು ಹೋಗಿದ್ದಾರೆ, ನೆನಿಬಾರ್ದು ಅಂತೇಳಿ. ಅವೆಲ್ಲ ದೃಶ್ಯವನ್ನು ಇಟ್ಕೊಂಡು ಆ ಸಂಪ್ರದಾಯವನ್ನು ನಾನು ಇವತ್ತೂ ಸಹಿತ ಪ್ರತಿ ವರ್ಷ ಸಾಮೂಹಿಕದಲ್ಲಿ ಬಂದು ತೊಡಗಿಸ್ಕೊಳ್ಳಿ, ಸಹಕಾರ ಕೊಡಿ ಅಂತ ಹೇಳಿ ಎಲ್ಲ ಮುಖಂಡರನ್ನ ವಿನಂತಿ ಮಾಡೋದು ನನ್ನ ನಮ್ಮ ಧರ್ಮ. ಆ ಧರ್ಮದ ಪ್ರಕಾರ ಇವತ್ತು ಎಲ್ಲ ಕರೆದು ಎಲ್ಲರೂ ದಿವಸ ಸಹಕಾರ ಕೊಡಿ, ಕಾರ್ಯಕ್ರಮ ಯಶಸ್ವಿ ಮಾಡಿ, ತಾಯಿ ಕೃಪೆ ಪಾತ್ರರಾಗಿ ಅಂತೇಳಿ ವಿನಂತಿಯನ್ನು ಮಾಡಿದ್ದೀವಿ ವೇದಿಕೆ ಪರವಾಗಿ. ನಮ್ಮ ವೇದಿಕೆಯ ವ್ಯವಸ್ಥಾಪಕರಲ್ಲೊಬ್ಬರಾದಂಥ ಜೆ ಆರ್ ದಾಮೋದರ ನಾಡು ಅವರು ಇದ್ದರು. ನಮ್ಮೆಲ್ಲ ವೇದಿಕೆಯ ವ್ಯವಸ್ಥಾಪಕರಂತ ಎಸ್ ಕೆ ನಟರಾಜ್ ಅವರು ಇರ್ಬೋದು, ಜೆ ಆರ್ ದಾಮೋದರ ನಾಡು ಇರ್ಬೋದು, ಎಚ್ ಕೆ ಮುತ್ತಪ್ಪ ಇರ್ಬೋದು, ಆರ್ ನಾರಾಯಣ ಸ್ವಾಮಿ ಇರ್ಬೋದು, ಸಿ ಮುತ್ತಪ್ಪ ಇರ್ಬೋದು, ಎಲ್ಲ ಮುಖಂಡರು, ನಮ್ಮೆಲ್ಲ ಬನಶಂಕರಿಯ ಪದ್ಮನಾಭ ನಗರದ ಎಲ್ಲ ಮುಖಂಡರು ಇವತ್ತು ಯಶಸ್ವಿಯಾಗಿ ಟೊಂಕ ಕಟ್ಟಿದ್ದಾರೆ. ಎಲ್ಲ ಹಿಂದಿನ ಧರ್ಮದರ್ಶಿಗಳಾಗಿದ್ದವರು, ಅಭಿವೃದ್ಧಿ ಸಮಿತಿ ಸದಸ್ಯರಾಗಿದ್ದವರು ಎಲ್ಲರೂ ಸಹಿತ ಈ ಒಂದು ಸತ್ಕಾರ್ಯದಲ್ಲಿ, ಸತ್ಕಾರ್ಯ ಅಂದರೆ ಸಮಾಜ ಸೇವೆಯಲ್ಲಿ ಇದೊಂದು ಅತ್ಯುತ್ತಮವಾದ ಸೇವೆ. ಮಾಂಗಲ್ಯ ಭಾಗ್ಯ ಎಲ್ರಿಗೂ ಬರಲ್ಲ, ಮಾಡಿಸೋವಂಥ ಸತ್ಕಾರ್ಯದಲ್ಲಿ ತೊಡಗಿಸ್ಕೊಳ್ಳೋವಂಥ ಅವಕಾಶ ಅವ್ರಿಗೆ ಸಿಕ್ಕಿದೆಯಲ್ಲ, ಅದೇ ನಮ್ಮ ನಮ್ಮ ಪುಣ್ಯ ಅಂತ ನಾವು ಭಾಗ ಅಂದ್ಕೊಂಡು ತಾಯಿಯ ಸನ್ನಿಧಾನದಲ್ಲಿ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಬಿಟ್ಟರೆ ಬನಶಂಕರಿಯಲ್ಲೇ ಈ ಒಂದು ನಿರಂತರವಾಗಿ ಇಪ್ಪತ್ತಾರನೇ ವರ್ಷಕ್ಕೆ ಸಾಮೂಹಿಕ ವಿವಾಹ ನಡೀತಾ ಇದೆ. ಅಂಥ ಒಂದು ಕಾರ್ಯದಲ್ಲಿ ಎಲ್ಲರಿಗೂ ಕೈ ಜೋಡಿಸ್ತೀವಿ, ಸಹಕಾರ ಕೊಡ್ತೀವಿ. ನಾವು ನಿಂತು ಬರುವಂಥ ಎಲ್ಲ ರಾಜ್ಯದಿಂದ ಮೂಲೆ ಮೂಲೆಯಿಂದ ಬರುವಂಥ ಎಲ್ಲ ವಧುವರರ ಹಾಗೆ ಮತ್ತು ಅವರ ಬಂಧುಗಳಿಗೆ ಎಲ್ಲ ಸೌಕರ್ಯವನ್ನು ನಾವು ತೊಡಗಿಸ್ಕೊಳ್ತೀವಿ ಅಂತ ವಿಶ್ವಾಸದಿಂದ ಇವತ್ತು ಹೇಳಿದ್ದಾರೆ. ಅವರಿಗೆ ನಾನು ನಮ್ಮೆಲ್ಲ ಮುಖಂಡರಿಗೆ, ಸ್ನೇಹಿತರಿಗೆ, ಯುವಕರಿಗೆ, ನನ್ನ ಸಹೋದರಿಯರಿಗೆ ವೇದಿಕೆ ಪರವಾಗಿ, ಬನಶಂಕರಿ ಸಾಮೂಹಿಕ ವೇದಿಕೆ ಪರವಾಗಿ ನಾನು ಅವರಿಗೆ ಅಭಿನಂದನೆ ಮತ್ತು ಧನ್ಯವಾದವನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ.
ಇವತ್ತು ನಮ್ಮ ನಾಯಕರಾದ ಎ ಎಚ್ ಬಸವರಾಜ್ ಅವರು, ವ್ಯವಸ್ಥಾಪಕ ಸಮಿತಿಯ ಅಧ್ಯಕ್ಷರದು, ಅದೇ ರೀತಿ ನಮ್ಮ ದಾಮೋದರ್ ನಾಯ್ಡು ಅವರು ಇವತ್ತು ಎ ಎಚ್ ಬಸವರಾಜ್ ಅವ್ರ ಮನೆಗೆ ಪ್ರತಿ ವರ್ಷದಂತೆ ಒಂದನೇ ವರ್ಷದಿಂದ ಇಡೀ ಇಪ್ಪತ್ತೈದನೇ ವರ್ಷ ಗಂಟ ಆದರೆ ಇವತ್ತು ಇಪ್ಪತ್ತಾರನೇ ವರ್ಷ, ಇವತ್ತೆಲ್ಲರನ್ನು ಕರೆದು ವರ್ಷ ವರ್ಷ ಏನು ನೀವು ಜವಾಬ್ದಾರಿ ತಗೊಂತೀರೋ ಅದೇ ಥರ ಜವಾಬ್ದಾರಿ ತಗೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ನಮ್ಮ ನಾಯಕರು ಹೇಳಿದಾಗ ಎಲ್ಲರೂ ನಮ್ಮ ಹಿರೀಕರಾಗಿರ್ಬೋದು, ಅಣ್ಣ ತಮ್ಮರವರು, ಅಕ್ಕ ತಂಗಿರರು ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ತಾರಂತ ನಾನು ಈ ಕಾರ್ಯಕ್ರಮಕ್ಕೆ ಒಂದು ಅಭಿನಂದನೆ ತಿಳಿಸ್ತಾ.
ಇಪ್ಪತ್ತಾರನೇ ವರ್ಷದ ಕಾಲಿಡ್ತಾ ಇದ್ದೀವಿ. ಈ ಶುಭ ಕಾರ್ಯಕ್ಕೆ ನಾನು ಮೊದಲನೇದಾಗಿ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ನಮ್ಮ ನಾಯಕರಾದ ಎ ಎಚ್ ಬಸವರಾಜವರು ಮೊದಲನೇ ವರ್ಷದಿಂದ ಈ ಇಪ್ಪತ್ತಾರನೇ ವರ್ಷದವರೆಗೂ ನಾವು ಅವರ ಹೆಜ್ಜೆನಲ್ಲಿ ಹೆಜ್ಜೆ ಹಾಕ್ಕೊಂಡು ಅವರ ಏನು ಮಾರ್ಗದರ್ಶನ ಕೊಡ್ತಾರೋ ಆ ಮಾರ್ಗದರ್ಶನದಲ್ಲಿ ನಾವು ನಡ್ಕೊಂಬಂದಿದ್ದೀವಿ. ಇಪ್ಪತ್ತಾರನೇ ವರ್ಷ ಸಾಮೂಹಿಕ ವಿವಾಹದಲ್ಲಿ ಆವತ್ತಿಂದ ಇವತ್ತರೆಗೂ ನಾವೆಲ್ಲ ಜೊತೆಯಲ್ಲಿದ್ದೀವಿ. ಏನು ಆ ಕಷ್ಟ ಸುಖಗಳು ಈಗ ಹೇಳಿದ್ರು ನಮ್ಮ ನಾಯಕರಾದಂಥ ಬಸವರಾಜ್ ಅವರು ಹೇಳಿದ್ರು, ಆ ಕಷ್ಟ ಸುಖಗಳಲ್ಲಿ ನಾವು ಅವ್ರ ಜೊತೆಯಲ್ಲಿ ಹೆಜ್ಜೆ ಹಾಕಿದ್ದೀವಿ ಅಂತ ಹೇಳ್ತಾ ನಾನು ಈ ವಧುವರರಿಗೆ ಮತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಂಥ ನಮ್ಮ ನಾಯಕರಿಗೆ ಶುಭಾಶಯಗಳನ್ನು ಹೇಳ್ತಾ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ.